Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಸೆವೆನ್ ಓ ಕ್ಲಾಕ್ ಎದ್ದು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಹಾಗೆ ನನ್ನ ಮಗನ ಬರ್ತ್ ಸರ್ಟಿಫಿಕೇಟ್ ತರೋಕ್ಕಿತ್ತು. ಬಸ್ ಅಂತೂ ಫುಲ್ಲು ರಶ್ ಇತ್ತು, ಕುತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಆದರೆ thank god ನನಗೆ ಕುತ್ಕೊಳ್ಳೋಕೆ ಸೀಟ್ ಸಿಕ್ಕಿತ್ತು. ಯಾಕಂದರೆ ತರ್ಟಿ ಫೈವ್ ಕಿಲೋಮೀಟರ್ಸ್ ನಿಂತ್ಕೊಂಡು ಹೋಗಬೇಕು, ಅದು ಘಾಟ್ ಸೆಕ್ಷನ್ಸಲ್ಲಿ ಅಂದರೆ ನನಗಂತೂ ವಾಮಿಟೇ ಬರುತ್ತೆ. ಅಟ್ಲೀಸ್ಟ್ ಸೀಟ್ ಸಿಕ್ಕಿದರೆ ಕುತ್ಕೊಂಡು ಆರಾಮಾಗಿ ಹೋಗ್ಬೋದು, ಅಥವಾ ಕಣ್ಣು ಮುಚ್ಕೊಂಡು ಆರಾಮಾಗಿ ಕುತ್ಕೊಂಡು ಹೋಗ್ಬೋದು ಅಂತೇಳಿ. ಸೊ ಫೈನಲ್ಲಾಗಿ ಚಿಕ್ಕಮಂಗ್ಳೂರಿಗೆ ಬಂದೆ. ನೀವೆಲ್ಲ ರೋಡ್ ನೋಡ್ತಾ ಇರ್ಬೋದು, ಖಾಲಿ ಖಾಲಿ ಇದೆ. ಈಗ ಟೈಮ್ ಅರೌಂಡ್ ಒಂದು ಏಯ್ಟ್ ತರ್ಟಿ ಇರ್ಬೋದು. ಸೊ ಹಾಗಾಗಿ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬಂದರೆ ಈ ರೋಡ್ ಫುಲ್ಲು ರಶ್ ಆಗುತ್ತೆ, ಹಾಗಿರುತ್ತೆ. ಸೊ ಇವಾಗ ಮೊದಲು ತಾಲೂಕು ಆಫೀಸಿಗೆ ಹೋಗಬೇಕು. ಇದರಲ್ಲೊಂದು ಎಡ್ವರ್ಟ್ ಮಾಡ್ಕೊಂಡಿದ್ದೀನಿ, ಏನು ಅಂತ ಹೇಳ್ತೀನಿ. ತಾಲೂಕು ಆಫೀಸಿಗೂ ಬಂದೆ, ಒಂದು nine thirty nine forty five ಆಯಿತು. ಅಂದರೆ ನಾನು ನಡ್ಕೊಂಡು ಬಂದನಲ್ಲ, ಸ್ವಲ್ಪ ಹಾಗೆ ವಾಕಿಂಗ್ ಮಾಡಿಕೊಂಡೇ ಬಂದೆ. ಹಾಗೆಯೇ ಇವಾಗ ನಾನು ತಾಲೂಕು ಆಫೀಸ್ ಹತ್ರ ಬಂದು ತುಂಬಾ ಹೊಟ್ಟೆ ಹಸಿತಿತ್ತು. ಏನಾದರೂ ತಿನ್ನೋಕ್ಕೆ ಸಿಕ್ಕತ್ತಾ ಊಟ ಅಂತ ಹೇಳಿ ನೋಡ್ಕೊಂಡು, ಸಾರಿ ತಿಂಡಿ ಅಂತ ಹೇಳಿ ಹೊರಗಡೆ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಏನೂ ಇಲ್ಲ ತಾಲೂಕು ಆಫೀಸ್ ಹತ್ರ ಅಂತೂ ಏನೇನು ಊಟನೂ ಸಿಕ್ಕಲ್ಲ, ಕಾಫಿನೂ ಸಿಕ್ಕಲ್ಲ, ಟೀನೂ ಸಿಕ್ಕಲ್ಲ. ನೋಡ್ತಾ ಇದ್ದೀನಿ, ಯಾವ ಅಂಗಡಿನೂ ಇನ್ನೂ ಓಪನ್ ಆಗಿಲ್ಲ. Time around nine nine o'clock ಆಗಿರ್ಬೋದು, nine fifteen or nine thirty ಆಗಿದೆ. ಆದ್ರೂ ನೋಡಿ ಹೇಗಿದೆ ರೋಡೆಲ್ಲ ಖಾಲಿ ಖಾಲಿ, ಯಾವ ಅಂಗಡಿನೂ ಓಪನ್ ಆಗಿಲ್ಲ. ಆ್ಯಂಡ್ ಒಂದು ಕಾಫಿ ಕುಡಿಯೋಣ ಅಂದರೂ ಅಟ್ಲೀಸ್ಟ್ ಒಂದು ವಾಟರ್ ಬಾಟಲ್ ಬೇಕು ಅಂದ್ರೂ ಇಲ್ಲಿ ಯಾವುದೂ ಅಂಗಡಿ ಇಲ್ಲ, ಆ ಪರಿಸ್ಥಿತಿಯಲ್ಲಿದೆ. ನಾನಂತೂ ನಿನ್ನೆ ರಾತ್ರಿ ಊಟ ಮಾಡಿದ್ದು, ಇವತ್ತು ಊಟನೇ ಮಾಡಿದ್ದು, ಏನು ಒಂದು ಲೋಟ ನೀರು ಸಮೇತ ಕುಡ್ದಿರಲಿಲ್ಲ, ವಾಮಿಟ್ ಆಗುತ್ತೆ ಬಸ್ಸಲ್ಲಿ ಅಂತ ಹಾಗೆ ಬಂದುಬಿಟ್ಟಿದ್ದೆ. ಸರಿ ಓಕೆ, ಏನೂ ಸಿಕ್ಕಲಿಲ್ಲ, ನಾನು ಹುಡುಕ್ದೆ. ಹಾಗೆಯೇ ನಾನಿವಾಗ ತಾಲೂಕು ಆಫೀಸಿಗೆ ಹೋಗಿ ಕುತ್ಕೊಂಡಿದ್ದೀನಿ. ಯಾರೂ ಬಂದೇ ಇಲ್ಲ, ಬೇಜಾರಾಗ್ತಿದೆ. ನೋಡಿ ಎಲ್ಲ ಖಾಲಿ ಖಾಲಿ. ಅಲ್ಲಿ ಬಂದು ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ಒಂದು ನೈನ್ ತರ್ಟಿ ಆಗಿದೆ ಟೈಮು, ಆದರೂ ಯಾರೂ ಬಂದಿಲ್ಲ. ಏನು ಗೊತ್ತಾ, ಈ ಥರ ಎಲ್ಲ ಕೆಲಸ ಇದ್ದಾಗ ಹಿಂಗೆಲ್ಲ ಓಡಾಡ್ಕೊಂಡು ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ಏನಕ್ಕಂದರೆ ನಾನು ಪ್ರೈವೇಟಲ್ಲಿ ಮಾಡ್ಕೊಂಡಿರೋದ್ರಿಂದ, ಗೌರ್ಮೆಂಟ್ ಆಗಿದ್ದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಸಿಗ್ತಾಯಿತ್ತು. ನಾನು ಫೈನಲ್ಲಾಗಿ ಅವರು ಬಂದರು. ಇಷ್ಟು ದಿವಸ ನನಗೆ ಆಲ್ಮೋಸ್ಟ್ ಒನ್ ವೀಕಿಂದ ತಾಲೂಕು ಆಫೀಸು ತಾಲೂಕು ಆಫೀಸು ಅಂತೇಳಿ, ಈಗ ತಾಲೂಕು ಆಫೀಸಲ್ಲಿ ಸಿಕ್ಕಲ್ಲ, ನಗರಸಭೆಗೆ ಹೋಗಿ ಅಂತ ಕಳಿಸಿದ್ರು. ಸಿಕ್ಕಾಪಟ್ಟೆ ಬೇಜಾರಾಯಿತು. ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ಈ ವಿಡಿಯೋ ನೋಡ್ತಾಳೆ ಅವಳು. ಅವಳು ಹೇಳಿದ್ಲು ನನಗೆ ಮೊನ್ನೆ ಫೋನ್ ಮಾಡಿ, ನಿಂಗೆ ನಗರಸಭೆಯಲ್ಲಿ ಸಿಕ್ಕತ್ತೆ ಹೋಗು ಅಂತ ಹೇಳಿ.
ನಾನಿಲ್ಲ, ನಮ್ಮದು ತಾಲೂಕಲ್ಲೇ ಸಿಕ್ಕತ್ತಂತೆ, ತಾಲೂಕು ಆಫೀಸ್ ಹೋಗಿ ತಗೊಳ್ತೀನಿ ಅಂತೇಳಿ ಹೇಳಿದೆ. ಯಾಕೋ ನಮ್ಮಮ್ಮನ ತುಂಬ ನೆನಪಾಗ್ತಾಯಿದ್ರು, ಅಮ್ಮನ ನೋಡಬೇಕು ಅನ್ನಿಸ್ತಾಯಿತ್ತು. ಅಂದರೆ ನಾನಿವಾಗ ಏನಿದೆಲ್ಲ ಸ್ಟ್ರಗಲ್ ಪಡ್ತಾಯಿದ್ದೀನಲ್ಲ, ಆ ಟೈಮಲ್ಲಿ ನಮ್ಮಮ್ಮನೂ ಈ ಥರ ನನ್ನ ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, ಏನೋ ಒಂದು ಏನೋ ಒಂದು ವಿಷಯಕ್ಕೆ ಇದೇ ರೀತಿ ತುಂಬ ಸ್ಟ್ರಗಲ್ ಪಟ್ಟಿರ್ಬೋದಲ್ವ ಅಂತ ತುಂಬಾ ಅಮ್ಮನ ನೆನೆಸ್ಕೊಂಡು ಬೇಜಾರಾಗ್ತಾಯಿತ್ತು. ಅಮ್ಮನ ಯಾಕೋ ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಅನ್ನಿಸ್ತಿತ್ತು. ನಂಗೆ ಅಳುನೂ ಬರ್ತಾಯಿತ್ತು. ಸೊ ಏನು ಮಾಡೋದು, ಆಟೋದಲ್ಲಿದ್ದೀನಲ್ಲ ತೋರಿಸ್ಕೊಬಾರ್ದು ಅಂತ ಹೇಳಿ ಕಂಟ್ರೋಲ್ ಮಾಡ್ಕೊಳ್ತಿದ್ದೆ. ಏನಕ್ಕೋ ಇತ್ತೀಚೆಗೆ ನನಗೆ ನಮ್ಮಮ್ಮನ ಮೇಲೆ ತುಂಬ ಲವ್ ಆಗ್ತಿದೆ ಅಂತಲೇ ಹೇಳ್ಬೋದು. ತುಂಬ ಹರ್ಟ್ ಮಾಡಿಬಿಟ್ಟಿದ್ದೀನಿ ನಮ್ಮಮ್ಮನಿಗೆ, ಅದೆಲ್ಲ ನೆನೆಸ್ಕೊ ನೆನಪಾಗುತ್ತೆ. ನಾನೀಗ ನನ್ನ ಮಕ್ಕಳಿಗೆ ಏನೆಲ್ಲ ಸ್ಟ್ರಗಲ್ ಪಡ್ತಾಯಿದ್ದೀನಿ ನೋಡಿ ಕೆಲವೊಂದು ಚಿಕ್ಕದ್ರಿಂದನೂ. ಸೊ ಅದೆಲ್ಲ ನಮ್ಮಮ್ಮನೂ ಇದೇ ರೀತಿ ಸ್ಟ್ರಗಲ್ ಪಟ್ಟಿರ್ಬೋದಲ್ಲ ಅಂತ ನೆನಪಾಗುತ್ತೆ, ಬೇಜಾರಾಗುತ್ತೆ. ಇವಾಗ ನಗರಸಭೆ ಹತ್ರ ಬಂದೆ. ಇದು ನಗರಸಭೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಾನೇ ನಾವು ಚಿಕ್ಕವರಿದ್ದಾಗ ಡಿಸ್ಟಿ ಫಿ ಸಾರಿ ಇದು ಆಜಾದ್ ಪಾರ್ಕ್ ಅಂತ. ಚಿಕ್ಕಮಂಗ್ಳೂರವ್ರು ಯಾರಾದ್ರು ಇದ್ದರೆ ನೀವು ನೋಡಿದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಈ ರೀತಿ ಎಲ್ಲ ಇಷ್ಟು ಚೆನ್ನಾಗೆಲ್ಲ ಆಗಿರಲಿಲ್ಲ ಆವಾಗ. ಒಂದು eight nine years ten years ಅಂತಲೇ ಅಂದ್ಕೊಳ್ಳಿ ಬ್ಯಾಕ್. ತುಂಬ ಚೆನ್ನಾಗಿತ್ತು ಆಟ ಆಡೋಕ್ಕೆಲ್ಲ ಇಲ್ಲೆಲ್ಲ ಚೆನ್ನಾಗಿ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಆಗಸ್ಟ್ ಫಿಫ್ಟೀನ್ತು ಅಥವಾ ಗಣರಾಜ್ಯೋತ್ಸವ ಆ ಟೈಮಲ್ಲೆಲ್ಲ ನಾವು ಡಿಸ್ಟ್ರಿಕ್ಟ್ ಫೀಲ್ಡಲ್ಲಿ ಎಲ್ಲ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು, ನಮಗೆ ಕ್ಲಾಸಿಂದ ಡ್ಯಾನ್ಸ್ ಎಲ್ಲ ಇರ್ತಿತ್ತಲ್ಲ, ಅದೆಲ್ಲ ಮುಗಿಸ್ಕೊಂಡು ಈ ಪಾರ್ಕಲ್ಲಿ ಬಂದು ಕುತ್ಕೊಂಡು ಆಟ ಆಡ್ತಿದ್ವಿ. ಆದರೆ ನಾನಿವತ್ತು ಇಲ್ಲಿಗೆ ನನ್ನ ಮಗನ ಬರ್ತ್ ಸರ್ಟಿಫಿಕೇಟ್ ತೊಗೊಂಡು ಹೋಗೋಕ್ಕೆ ಬಂದಿದ್ದೀನಿ. ಅಯ್ಯೋ, ನೆನೆಸ್ಕೊಂಡ್ರೆ ನಗುನೇ ಬರುತ್ತೆ ನನಗೆ. ಆ್ಯಂಡ್ ಇವಾಗಲ್ಲೋ ಕೇಳಿದ್ದಕ್ಕೆ ಒಂದು ಫಾರ್ಮ್ ಕೊಟ್ಟಿದ್ದಾರೆ. ತುಂಬ ಬೇಸಿಕ್ಸ್ ಕ್ವಶನ್ಸ್ಗಳು ಕೇಳಿದ್ದಾರೆ. ಆದರೆ ಇಲ್ಲಿ ಒಬ್ಬರು ಅದನ್ನು ಫಾರ್ಮ್ನ ಫಿಲ್ ಮಾಡಿಕೊಡ್ತಾರೆ, ಅವ್ರನ್ನ ತೋರಿಸ್ತೀನಿ ನೋಡಿ ನಿಮಗೆ. ಅವ್ರಿಗೆ ಇದರಿಂದನೇ ಹೊಟ್ಟೆ ತುಂಬೋದು. ನಾನೇನೋ ಅದನ್ನೇನು ನನ್ನ ಹೆಸರು ನಮ್ಮಪ್ಪ ಸಾರಿ ನನ್ನ ಹೆಸರು, ನನ್ನ ಹಸ್ಬೆಂಡ್ ಹೆಸರು, ನಮ್ಮ ಊರು ಯಾವುದು, ಈ ಥರ ತುಂಬ ಅಂದರೆ ತುಂಬ ಬೇಸಿಕ್ಸ್ ಕ್ವಶನ್ಸು. ಒಂದು ಪೆನ್ ಇದ್ದರೆ ಒಂದು ಎರಡು ನಿಮಿಷದಲ್ಲಿ ಬರಿಬೋದು. ಆದರೆ ನನಗೆ ತುಂಬ ಬೇಜಾರಾಯಿತು. ಅವರು ಒಬ್ಬರು ವಯಸ್ಸಾಗಿರೋರು ಇಲ್ಲಿ ಕುತ್ಕೊಂಡು ಬರಿತಾ ಇದ್ದಾರೆ ನೋಡಿ ಮರದ ಕೆಳಗೆ. ಇವರಿಗೆ ಇದು ಜೀವನ ಹೋಗೋದೇ ಇದರಿಂದ, ಈ ಫಾರ್ಮ್ ಫಿಲ್ ಮಾಡಿಕೊಡೋದ್ರಿಂದ. ಒಂದು ಇಪ್ಪತ್ತು ರೂಪಾಯಿ ತೊಗೊಳ್ತಾರಷ್ಟೇ. ಈಗ ನನಗೆ ಪೆನ್ ಬೇಕು ಅಂದರೆ ಹೋಗಿ ಹತ್ತು ರೂಪಾಯ್ದು ಪೆನ್ ತೊಗೊಂಡು ಬರ್ತೀನಿ. ಆದರೆ ಇವ್ರಿಗೆ ಅದೇ ಒಂದು ಹತ್ತು ರೂಪಾಯಿ ಕೊಟ್ಟರೆ ಪಾಪ ಅವ್ರದ್ದು ಏನು ಒಂದು ಒಂದು ಹೊತ್ತಿಂದು ಊಟಕ್ಕೆ ಗೊತ್ತಿಲ್ಲ ಅಷ್ಟರಲ್ಲಿ ಆಗುತ್ತಾ ಅಂತೇಳಿ, ಏನಕ್ಕೋ ಒಂದಕ್ಕೆ ಆಗುತ್ತಲ್ಲ ಅಂತ ಹೇಳಿ ಇವ್ರ ಹತ್ರನೇ ನಾನು ಬರೆಸ್ಕೊಂಡೆ.
ಇವಾಗ ನಾನು ಊರ ಕಡೆ ಹೊರಟಿದ್ದೀನಿ, ಅಂದರೆ ನಮ್ಮ ಹಸ್ಬೆಂಡ್ ಮನೆಗೆ ಅಂತ ಹೊರಡ್ತಾ ಇದ್ದೀನಿ. ಬೆಳಗ್ಗೆನೇ ಮಕ್ಕಳನ್ನ ಬಿಟ್ಟು ಬಂದಿದ್ನಲ್ಲ, ಬೇಜಾರಾಗುತ್ತೆ. ನಾನು ಪ್ರತಿ ಸಲವೂ ಈ ರೀತಿ ಮಕ್ಕಳನ್ನ ಬಿಟ್ಟು ಬಂದಾಗ ನನಗೆ ಪರ್ಸ್ನಲಾಗಿ ಫೀಲ್ ಆಗೋದೇನೆಂದರೆ, ನನ್ನ ಮಕ್ಕಳು ಎದ್ದೊಳೋಕ್ಕೂ ಮುಂಚೆನೇ ನಾನು ಬಂದುಬಿಟ್ಟಿರ್ತೀನಿ. ಹೋಗಬೇಕಾದ್ರೆ ಅವ್ರದ್ದು ದಿನವೇ ಕಳೆದೋಗ್ಬಿಟ್ಟಿರುತ್ತೆ, ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ವಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ನನಗೆ. ಆ್ಯಂಡ್ ನಾನು ಯೋಚನೆ ಮಾಡೋದು, ನನ್ನ ಮಕ್ಕಳಿಗೆ ಬ ನನ್ನ ಮಗನಿಗೆ ಆಲ್ಮೋಸ್ಟು ಸಂಡೇ ಬಂದರೆ ಟೂ ಇಯರ್ಸ್ ಆಗುತ್ತೆ. ನನಗಿಷ್ಟು ಫೀಲ್ ಆಗುತ್ತಲ್ಲ, ಒಂದು ಆರು ತಿಂಗಳು ಒಂದು ಎರಡು ತಿಂಗಳು ಮಕ್ಕಳನ್ನೆಲ್ಲ ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವ್ರಿಗೆಲ್ಲ ಎಷ್ಟು ಫೀಲ್ ಆಗಬಾರ್ದು ಹೇಳಿ. ಈಗ ನೋಡಿ ಟೈಮ್ ಆರೂವರೆ ಆಗೋಗ್ಬಿಟ್ಟಿದೆ. ಈಗ ಮನೆಗೆ ಹೋಗಿ ಮುಟ್ಟೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ನನಗಂತೂ ಮಕ್ಕಳನ್ನ ಬಿಟ್ಟು ಹಿಂಗೆ ಹೋಗಬೇಕಾದ್ರೆ. ಟೈಮ್ ಇಷ್ಟೊತ್ತಾಯಿತು, ಅವ್ರದ್ದು ದಿನವೇ ಮುಗ್ದೋಗಿರುತ್ತೆ. ಇವತ್ತಿನ ದಿನ ಅವ್ರ ಖುಷಿಯಲ್ಲಾಗಿರ್ಬೋದು, ಅವ್ರ ನೋವಲ್ಲಾಗಿರ್ಬೋದು, ಅವ್ರ ಜೊತೆ ಏನೂ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲಿಲ್ವಲ್ಲ ಅಂತ ಬೇಜಾರಾಗುತ್ತೆ. ಆ್ಯಂಡ್ ಇದು ನೆಕ್ಸ್ಟ್ ಡೇ ವೀಡಿಯೋ. ನಾವು ಮನೇಲಿ ಪೆಪ್ಪರ್ ಲಾಸ್ಟ್ ಟೈಮು ಬೇರೆಯವ್ರನ್ನ ಕರೆಸಿದ್ವಿ ನಾವು ಪೆಪ್ಪರ್ ಕುಯ್ಸೋಕ್ಕೆ. ಈ ಟೈಮು ಪೆಪ್ಪರ್ ಕುರ್ಸ್ ಕುಯ್ಸೋಕ್ಕೆ ಯಾರನ್ನೂ ಕರೆಸಿಲ್ಲ. ಈ ಸರಿ ನಮ್ಗೆ ಯಾರೂ ಸಿಕ್ಕಲಿಲ್ಲ ಕುಯ್ ಕುಯ್ಸೋಕ್ಕೆ ಕರ್ಸೋಣ ಅಂತೇಳಿದರೆ. ಸೊ ಹಾಗಾಗಿ ನನ್ನ ಮೈದ್ನನೇ ಕುಯ್ತಾ ಇದ್ದಾರೆ. ಆ್ಯಂಡ್ ಮಧ್ಯಾಹ್ನಕ್ಕೆ ನಾವು ಗಂಜಿ ಮಾಡಿದ್ದೀವಿ. ಈ ಬಿಸಿಲಿಗೆ ಗಂಜಿ ತುಂಬಾ ತಂಪು ಮತ್ತು ಊಟ ಈಗ ಸೇರಲ್ಲಲ್ಲ, ಇದು ಒಳ್ಳೆಯೇ ಬೆಸ್ಟ್ ಊಟ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಮ್ಮ ಅತ್ತೆ ಇವತ್ತು ಕಾಳುಗಳ್ದೆಲ್ಲ ಹಾಕಿ ಪಲ್ಯ ಮಾಡಿದ್ದಾರೆ, ಕಾಳೆಲ್ಲ ಮಿಕ್ಸ್ ಮಾಡಿ ಪಲ್ಯ ಮಾಡಿದ್ದಾರೆ. ನೋಡಿ ಈ ರೀತಿಯಾಗಿತ್ತು ಇದು ಊಟ, ಮಧ್ಯಾಹ್ನದ ಊಟ ಬೆಸ್ಟ್ ಊಟ ಅಂತಲೇ ಹೇಳ್ಬೋದು. ಬಿಸಿಲಿಗೆ ತುಂಬಾ ಒಳ್ಳೆಯದು. ನೋಡಿ, ನಮ್ಮ ನಾನು ಯಾವಾಗಲೂ ಪ್ರತಿ ಸರಿನೂ ವೀಡಿಯೋನ ಮಾಡಬೇಕು ಮಾಡಬೇಕು ಅಂದ್ಕೊಳ್ತೀನಿ. ನಾನು ಮಾಡದೇ ಇರೋ ಕಾರಣನೇ ನನ್ನ ಮಕ್ಕಳು ಒಂದು ನಿಮಿಷನೂ ಸುಮ್ಮನಿರಲ್ಲ, ಜಗಳ ಆಡ್ತಾನೇ ಇರ್ತಾರೆ. ಅವ್ರನ್ನ ಸಮಾಧಾನ ಮಾಡೋಷ್ಟೊತ್ತಿಗೆ ಸಾಕಾಗೋಗುತ್ತೆ. ಸೊ ಹೈ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, bye.